ಐಟಂ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ನೋಡ್ತಾ ಹೋಗೋಣ. ಮೊದಲಿಗೆ ಕನ್ನಡಪ್ರಭ ಪತ್ರಿಕೆಯನ್ನು ತೆಗೆದುಕೊಂಡಿದ್ದೀವಿ. ಮೊದಲ ಸ್ಟೋರಿ ಏನು ಅಂತ ನೋಡೋದಾದ್ರೆ, ಬೇಕೆಂದೇ ಜನಪ್ರಿಯ ಘೋಷಣೆಗಳನ್ನು ಕೈಬಿಟ್ಟಿ ಅಂತ ಪ್ರಧಾನಿ ಮೋದಿಯವರು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ನೇರವಾಗಿ ನಿನ್ನೆ ಮಾತನಾಡಿದ್ದಾರೆ. 2047ಕ್ಕೆ ವಿಕಸಿತ ಭಾರತ ನಿರ್ಮಾಣದ ಗುರಿಯನ್ನ ಹೊಂದಿದ್ದೀವಿ. ಅದಕ್ಕಂತಾನೆ ಬಜೆಟ್ನಲ್ಲಿ ಹಲವಾರು ದಿಟ್ಟ ಕ್ರಮಗಳನ್ನು ಕೈಗೊಂಡಿದ್ದೀವಿ. PTI ಸಂದರ್ಶನದಲ್ಲಿ ಪ್ರಧಾನಿ ಮೋದಿಯವರು ಬಿಚ್ಚು ನುಡಿಗಳಿಂದ ಮಾತನಾಡಿದರು. ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಯಾವುದೇ ಜನಪ್ರಿಯ ಘೋಷಣೆಗಳನ್ನು ನಾವು ಮಾಡಿಲ್ಲ. ಅದರ ಬದಲಾಗಿ ನಮ್ಮ ಗಮನ ಉದ್ಯೋಗ ಸೃಷ್ಟಿ, ಸುಸ್ಥಿರ ಬೆಳವಣಿಗೆಗೆ, ಮೂಲಸೌಕರ್ಯ ಅಭಿವೃದ್ಧಿಯತ್ತ ಕೇಂದ್ರೀಕೃತ ಆಗಿತ್ತು. ಇದು ಅಭಿವೃದ್ಧಿ ಹೊಂದಿದ ದೇಶದ ನಿರ್ಮಾಣದ ಬುನಾದಿಯಾಗಿದೆ. ಇದು ನಮ್ಮ ಆಡಳಿತ ಶೈಲಿ, ಆದ್ಯತೆಗಳ ಒಂದು ಪ್ರತೀಕ ಅಂತ ಪ್ರಧಾನಿ ಮೋದಿಯವರು ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. PTI ಸುದ್ದಿಸಂಸ್ಥೆಗೆ ಭಾನುವಾರ ವಿಶೇಷ ಸಂದರ್ಶನ ಕೊಟ್ಟಿರುವಂತಹ ಪ್ರಧಾನಿ, ಅದರಲ್ಲಿ ಇತ್ತೀಚೆಗೆ ಮಂಡಿಸಿದಂತಹ ಬಜೆಟ್ನ ಉದ್ದೇಶ ಮತ್ತು ಗುರಿ ಏನಾಗಿತ್ತು ಇದರ ಬಗ್ಗೆ ವಿವರವಾಗಿ ಮಾತನಾಡಿದರು. ಇದರ ಜೊತೆಗೆ ಅಮೆರಿಕ ಸೇರಿ ವಿವಿಧ ದೇಶಗಳ ಜೊತೆಗೆ ಮಾಡಿಕೊಂಡಿರುವಂತಹ ವ್ಯಾಪಾರದ ಒಪ್ಪಂದ, ಈ ಹಿಂದೆ ಇಂತಹ ಒಪ್ಪಂದಗಳು ಆಗದೇ ಇದ್ದಿದ್ದಕ್ಕೆ UPA ಸರ್ಕಾರದ ವೈಫಲ್ಯ ಅಂತ ಅವರು ಟೀಕೆ ಕೂಡ ಮಾಡಿದ್ರು. ದೇಶದ ರಕ್ಷಣಾ ವಲಯದ ಸುಧಾರಣೆ, ವಿಕಸಿತ ಭಾರತದ ನಿರ್ಮಾಣದಲ್ಲಿ ಖಾಸಗಿ ವಲಯ ಮತ್ತು ಮಹಿಳೆಯರ ಪಾತ್ರ ಮೊದಲಾದ ವಿಷಯಗಳ ಬಗ್ಗೆಯೂ ಕೂಡ ಅವರು ಬೆಳಕು ಚೆಲ್ಲಿದ್ರು. ಅಲ್ಲದೆ ದೇಶವನ್ನು ಮುನ್ನಡೆಸುವ ವಿಷಯದಲ್ಲಿ ಇದುವರೆಗೂ ನಾನು ಮಾಡಿದಂತಹ ಕೆಲಸಗಳು ನನಗೆ ತೃಪ್ತಿ ಕೊಟ್ಟಿಲ್ಲ. ಅಂದರೆ ಈವರೆಗೆ ನಾನು ಮಾಡಿರುವಂತಹ ಕೆಲಸಗಳೇನಿದ್ದಾವೆ ಆ ಕೆಲಸಗಳು ನನಗೆ ತೃಪ್ತಿನೇ ಕೊಟ್ಟಿಲ್ಲ ಅಂತ ಪ್ರಧಾನಿ ಮೋದಿ ಅವರು ಹೇಳಿದ್ದಾರೆ. ಅಷ್ಟೊಂದು ಪ್ರಮಾಣದಲ್ಲಿ, ಭಾರಿ ಪ್ರಮಾಣದಲ್ಲಿ ನಾನು ಕೆಲಸಗಳನ್ನು ಮಾಡಿದ್ದೀನಿ, ಆದರೂ ಕೂಡ ಈ ಕೆಲಸಗಳು ದೇಶದ ಅಭಿವೃದ್ಧಿಯನ್ನು ಮಾಡಿದ್ದೀನಿ ನಾನು, ಅದರಲ್ಲಿ ನನಗೆ ತೃಪ್ತಿ ಸಿಕ್ಕಿಲ್ಲ ಅಂತ ಅವ್ರು ಮಾತನಾಡಿದ್ದಾರೆ. ಇನ್ನು ಈ ನಡುವೆ ಸಂದರ್ಶನದ ಬಗ್ಗೆ ವ್ಯಂಗ್ಯವಾಡಿರುವಂತಹ ಕಾಂಗ್ರೆಸ್ಸು, ಮೋದಿ ಅವರು ಸಂದರ್ಶನ ಕೊಟ್ಟಿಲ್ಲ, ಬದಲಿಗೆ ತಮ್ಮ ಹತಾಶೆ, ಎಚ್ಚರಿಕೆಯಿಂದ ನೀಡಿರುವಂತಹ ಒಂದು PR ಅಂದರೆ ಪ್ರಚಾರ ತಂತ್ರದ ಒಂದು ಭಾಗ ಆಗಿತ್ತಷ್ಟೇ ಇದು ಅಂತ ಕಾಂಗ್ರೆಸ್ಸು ಇದನ್ನು ತೀವ್ರವಾಗಿ ಟೀಕೆ ಮಾಡಿದೆ. ಅಂದರೆ ಹೇಳ್ಕೊಳ್ಳೋದಕ್ಕೇನೂ ಇಲ್ಲ, ಬಜೆಟ್ಗೆ ಸಂಬಂಧಪಟ್ಟಂತೆ ತುಂಬ ನೀರಸ ಭಾವನೆ ವ್ಯಕ್ತವಾಯಿತು ಇಡೀ ದೇಶಾದ್ಯಂತ. ಇದೇ ಕಾರಣಕ್ಕಾಗಿ ಅದನ್ನು ಸರಿದೂಗಿಸುವ ಒಂದು ತಂತ್ರದ ಭಾಗವಾಗಿ, ಪ್ರಚಾರದ ತಂತ್ರದ ಭಾಗವಾಗಿ ಈ ರೀತಿಯಾಗಿ ಈಗ ಸಂದರ್ಶನಗಳನ್ನು ಕೊಡ್ತಾ ಇದ್ದಾರೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಕಾಂಗ್ರೆಸ್ ಇದರ ಬಗ್ಗೆ ಲೇವಡಿ ಮಾಡ್ತಾ ಇದ್ದಾರೆ. ಇನ್ನು ಪ್ರಧಾನಿ ಮೋದಿಯವರು ಮಾತನಾಡಿದಂತೆ ಬಜೆಟ್ನ ಗುರಿ ಏನಾಗಿತ್ತು ಅಂತ ನೋಡೋದಾದ್ರೆ, 2026ರ ಬಜೆಟ್ ಈಗಿಲ್ಲದಿದ್ರೆ ಇನ್ನೆಂದಿಗೂ ಇಲ್ಲ ಎಂಬಂತೆ ಆಕರ್ಷಕವಾಗಿ ಇರಲಿಲ್ಲ. ಬದಲಿಗೆ 2047ರ ಹೊತ್ತಿಗೆ ವಿಕಸಿತ ಭಾರತ ಆಗೋದಕ್ಕೆ ಸಿದ್ಧ ಅನ್ನೋದನ್ನು ತೋರಿಸತ್ತೆ ಅಂತ ಪ್ರಧಾನಿ ಮೋದಿಯವರು ಮಾತನಾಡಿದ್ರು. ಇನ್ನು ಮೋದಿಯವರು ಹೇಳಿದ್ದೇನು ಹಾಗಾದ್ರೆ, ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ, ವಿದೇಶಿ ಒಪ್ಪಂದಗಳನ್ನು ನಿರ್ಲಕ್ಷ್ಯ ಮಾಡಿತ್ತು ಈ ಹಿಂದೆ. ಅಂದರೆ ವಿದೇಶಿ ಒಪ್ಪಂದಗಳನ್ನು ಮಾಡ್ಕೊಂಡಿರಲಿಲ್ಲ, ಅದರ ಬಗ್ಗೆ ಕಾಂಗ್ರೆಸ್ ತುಂಬ ನಿರ್ಲಕ್ಷ್ಯ ವಹಿಸ್ತು ಅಂತ ಪ್ರಧಾನಿ ಮೋದಿ ಅವರು ಹೇಳಿದ್ರು. ಜೀವನ ಮಟ್ಟ ಸುಧಾರಣೆ, ಉದ್ಯೋಗ ಸೃಷ್ಟಿಯೇ ನಮ್ಮ ಗುರಿ ಅಂತ ಈಗ ಪ್ರಧಾನಿಯವರು ಹೇಳ್ತಾ ಇದ್ದಾರೆ. ಜನಪ್ರಿಯ ಅಂಶಗಳನ್ನು ಕೈ ಬಿಟ್ಟಿದ್ದು ಉದ್ದೇಶಪೂರ್ವಕ ನಿರ್ಧಾರ. ಅಂದರೆ ಜನಪ್ರಿಯ ಯೋಜನೆಗಳೇನಿದ್ದಾವೆ ಅದನ್ನು ನಾವು ಕೈ ಬಿಟ್ಟಿದ್ದು ನಮ್ಮ ಉದ್ದೇಶಪೂರ್ವಕವಾಗಿರುವಂತಹ ಒಂದು ನಿರ್ಧಾರ. ಇಷ್ಟು ವರ್ಷ ಕೆಲಸ ಮಾಡಿದರೂ ಕೂಡ ನನಗೆ ಇನ್ನೂ ಸಂಪೂರ್ಣವಾಗಿ ತೃಪ್ತಿ ಸಿಕ್ಕಿಲ್ಲ. 2047ಕ್ಕೆ ದೇಶ ವಿಕಸಿತ ಮಾಡುವತ್ತ ದೂರದೃಷ್ಟಿಯ ಯೋಜನೆಗಳನ್ನು ನಾವು ಹೊಂದಿದ್ದೀವಿ. ಆ ಯೋಜನೆಗಳು ಯಾವುದು? 2047ಕ್ಕೆ ಯಾವ ಯೋಜನೆಗಳನ್ನು ಯಶಸ್ವಿ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ? ವಿಕಸಿತ ಭಾರತ ಏನು ಅಂದರೆ ಇವತ್ತಿಗೂ ಕೂಡ ಯಾರಿಗೂ ವಿಕಸಿತ ಭಾರತ ಅಂದರೆ ಏನು ಅಂತ ಅನ್ನುವಂತಹ ಪರಿಕಲ್ಪನೆನೇ ಗೊತ್ತಿಲ್ಲ. ಆದರೂ ಕೂಡ ಪ್ರಧಾನಿಯವರು ವಿಕಸಿತ ಭಾರತದ ಬಗ್ಗೆ ಮಾತನಾಡಿದ್ದಾರೆ. ವಿಕಸಿತ ಭಾರತದ ನಿರ್ಮಾಣದಲ್ಲಿ ಮಹಿಳೆಯರ ಪಾತ್ರ ತುಂಬ ಇದೆ. ರಕ್ಷಣಾ ವಲಯದ ಸುಧಾರಣೆಗೆ ಸಿಂಧೂರವೇ ಉದಾಹರಣೆ ಅಂತ ಆಪರೇಷನ್ ಸಿಂಧೂರವನ್ನು ಕೂಡ.